ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆಗೆ ಬದುಕು ಕಟ್ಟಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಕುಟ್ಟಂದಿಯ ಕೆಬಿ ಪ್ರೌಢಶಾಲೆಗೆ ವಜ್ರ ಮಹೋತ್ಸವ ಸಂಭ್ರಮ. ಈ ಸುಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಕೊಲ್ಲಿರ ಬೋಪಣ್ಣ, ಉಪಾಧ್ಯಕ್ಷರು, ಕೆಬಿ ಪ್ರೌಢಶಾಲೆ, ಅಧ್ಯಕ್ಷರು, ಕ್ರೀಡಾ ಸಮಿತಿ, ವಜ್ರ ಮಹೋತ್ಸವ ಸಮಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಬಿ ಶೆಟ್ಟಿಗೇರಿ. ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆಗೆ ಬದುಕು ಕಟ್ಟಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಕುಟ್ಟಂದಿಯ ಕೆಬಿ ಪ್ರೌಢಶಾಲೆಗೆ ವಜ್ರ ಮಹೋತ್ಸವದ ಸಂಭ್ರಮ. ಈ ಸುಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುತ್ತೇನೆ. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಕೊಲ್ಲಿರ ಬೋಪಣ್ಣ, ಶಾಲೆಯ ಹಳೆಯ ವಿದ್ಯಾರ್ಥಿ, ಉಪಾಧ್ಯಕ್ಷರು, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಬಿ ಶೆಟ್ಟಿಗೇರಿ. ಕುಟ್ಟಂದಿಯ ಕೆಬಿ ಪ್ರೌಢಶಾಲೆಯ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಸರ್ವರಿಗೂ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಉಮೇಶ್ ಕೇಚಮಯ್ಯ, ಖಜಾಂಚಿ, ಶಾಲಾ ಅಭಿವೃದ್ಧಿ ಸಮಿತಿ, ಹಳೆಯ ವಿದ್ಯಾರ್ಥಿ, ಕೆಬಿ ಪ್ರೌಢಶಾಲೆ, ಕುಟ್ಟಂದಿ. ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆಗೆ ಬದುಕು ಕಟ್ಟಿಕೊಳ್ಳಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಕುಟ್ಟಂದಿಯ ಕೆಬಿ ಪ್ರೌಢಶಾಲೆಗೆ ವಜ್ರ ಮಹೋತ್ಸವದ ಸಂಭ್ರಮ. ಈ ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಕಂಜಿತಂಡ ಕೆ ಮಂದಣ್ಣ, ಅಧ್ಯಕ್ಷರು, ಕೆಬಿ ಪ್ರೌಢಶಾಲೆ ಹಾಗೂ ಕುಟ್ಟಂದಿ ಶಾಲೆಯ ಹಳೆಯ ವಿದ್ಯಾರ್ಥಿ. ಕುಟ್ಟಂದಿಯ ಕೆಬಿ ಪ್ರೌಢಶಾಲೆಯು ವಜ್ರ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಸರ್ವರಿಗೂ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ತೀತಮಾಡ ಸದನ್, ಝೋನಲ್ ಕಾಂಗ್ರೆಸ್ ಅಧ್ಯಕ್ಷರು, ಬಿ ಶೆಟ್ಟಿಗೇರಿ. ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆ ಬದುಕು ಕಟ್ಟಿಕೊಳ್ಳಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಕುಟ್ಟಂದಿ ಕೆಬಿ ಪ್ರೌಢಶಾಲೆಗೆ ವಜ್ರ ಮಹೋತ್ಸವದ ಸಂಭ್ರಮ. ಈ ಸಂದರ್ಭದಲ್ಲಿ ವಜ್ರ ಮಹೋತ್ಸವ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಕಡೆಮಾಡ ಅನಿಲ್ ಕಾಳಪ್ಪ, ಅಧ್ಯಕ್ಷರು, ಆಹಾರ ಸಮಿತಿ, ಕೆಬಿ ಪ್ರೌಢಶಾಲೆ ವಜ್ರ ಮಹೋತ್ಸವ ಸಮಿತಿ.
ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆಗೆ ಬದುಕು ಕಟ್ಟಿಕೊಳ್ಳಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಕುಟ್ಟಂದಿ ಕೆಬಿ ಪ್ರೌಢಶಾಲೆಗೆ ವಜ್ರ ಮಹೋತ್ಸವದ ಸಂಭ್ರಮ. ಈ ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುವವರು ಅಪ್ಪಂಡೇರಂಡ ದಿನು, ಕ್ರೀಡಾ ಸಮಿತಿ ಸದಸ್ಯರು, ಕೆಬಿ ಪ್ರೌಢಶಾಲೆ ವಜ್ರ ಮಹೋತ್ಸವ ಸಮಿತಿ. ಕುಟ್ಟಂದಿ ಕೆಬಿ ಪ್ರೌಢಶಾಲೆಯ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುವವರು ಶ್ರೀಯುತ ತೀತಿಮಾಡ ಬೋಸ್ ಅಯ್ಯಪ್ಪ, ನಿರ್ದೇಶಕರು ಹಾಗೂ ಸದಸ್ಯರು, ಆಹಾರ ಸಮಿತಿ, ಕೆಬಿ ಪ್ರೌಢಶಾಲೆ ವಜ್ರ ಮಹೋತ್ಸವ ಸಮಿತಿ. ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆಗೆ ಬದುಕು ಕಟ್ಟಿಕೊಳ್ಳಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಕುಟ್ಟಂದಿ ಕೆಬಿ ಪ್ರೌಢಶಾಲೆಗೆ ವಜ್ರ ಮಹೋತ್ಸವದ ಸಂಭ್ರಮ. ಈ ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುವವರು ಶ್ರೀಯುತ ತೀತಿಮಾಡ ಸುಜಿ ದೇವಯ್ಯ, ಹಳೆಯ ವಿದ್ಯಾರ್ಥಿ, ಕೆಬಿ ಪ್ರೌಢಶಾಲೆ, ಕುಟ್ಟಂದಿ, ದಕ್ಷಿಣ ಕೊಡಗು.